ಓನ್ಲಿ ಕುರ್ತೀಸು ಸಿಗುತ್ತೆ, ಕುರ್ತೀಸ್ ಬಾಟಮು ಸಿಗುತ್ತೆ, ಪ್ಲಸ್ kurti ಬಾಟಮ್ ದುಪಟ್ಟ, ಇವು ಮೂರು ತ್ರೀ ಪೀಸ್ ಕೂಡ ಸಿಗುತ್ತೆ. ಸಿಂಪಲ್ ಆಗಿ ಡಿಸೈನ್ ಇದೆ, ಜಾಸ್ತಿ ಏನು ಡಿಸೈನ್ ಮಾಡಿಲ್ಲ, ಸಿಂಪಲ್ ಆಗಿದೆ, ಪ್ಯೂರ್ ಫ್ಯಾಬ್ರಿಕ್ ಅಲ್ಲಿ ಇರುತ್ತೆ. ಇದು ದುಪಟ್ಟ, ಇದು ಬಾಟಮ್. ಇದರಲ್ಲಿ ಈ ವರ್ಕ್ ನಾವು ಹೇಳ್ತಿರೋದು, ಇದೇನ್ ನಿಮಗೆ ಥ್ರೆಡ್ ಕಾಣಿಸ್ತಾ ಇದೆಲ್ಲ, ಈ ಥ್ರೆಡ್ ಏನಪ್ಪಾ ಅಂದ್ರೆ ಕೋಡಿಂಗ್ ಅಂತ ಹೇಳ್ತೀವಿ ನಾವು. ಈ ಟೈಪ್ ಸಿಂಪಲ್ ಅಲ್ಲಿ ಬೇಕಂದ್ರೆ ಸಿಂಪಲ್ ಅಲ್ಲಿ ಕೂಡ ಸಿಗುತ್ತೆ. ನೀವು ಫ್ಯಾನ್ಸಿ ಫ್ಯಾನ್ಸಿ ಬೇಕಂದ್ರೂ ಸಿಗುತ್ತೆ. ಗೌನ್ ಬೇಕು, ಸಿಂಗಲ್ ಗೌನ್ ಬೇಕಂದ್ರೂ ನಮ್ಮ ಹತ್ರ ಗೌನು ಅವೈಲೇಬಲ್ ಇದೆ. ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, ಅಜ್ಮೇರಾ ಫ್ಯಾಷನ್ ಸೂರತ್ ಇಂದ ಮತ್ತೊಂದ್ಸಲ ನಿಮ್ಮೆಲ್ರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಅಜ್ಮೇರಾ ಫ್ಯಾಷನ್ ಅಲ್ಲಿ. ಇವತ್ತಿನ ಕೌಂಟರು ಕುರ್ತೀಸ್ ಕೌಂಟರ್. ಸೊ ಕುರ್ತೀಸ್ ಅಲ್ಲಿ ನಾನು ವಿಗತವಾಗಿ ಕ್ಲಿಯರ್ ಆಗಿ ಎಲ್ಲ ಹೇಳೋದಕ್ಕಿಂತ ಮುಂಚೆ ಫಸ್ಟ್ ನಿಮಗೆ ನಾನು ಒಂದು ಮಾತು ಹೇಳೋದು ಏನಂದ್ರೆ, ಸೈಜ್ ಮೇನ್ ಮ್ಯಾಟರ್ ಆಗೋದು ಸೈಜ್. ಸರ್, ನಮ್ಮ ಹತ್ರ ಕೆಲವೊಂದ್ಸಲ ಕೆಲವ್ರು ಬಹಳ ಮಂದಿ ನಮಗೆ ಕೇಳ್ತಾ ಇರ್ತಾರೆ ಫೋನ್ ಮಾಡಿ, ಸರ್ ನಿಮ್ಮ ಹತ್ರ ದೊಡ್ಡ ಸೈಜ್ ಇದೇನೋ ಇಲ್ವೋ, ನಾವು ಎಲ್ರಿಗೂ ಆನ್ಸರ್ ಕೊಡ್ತೀವಿ. ಸೊ ಮೇನ್ ನಿಮಗೆ ಫಸ್ಟ್ ನಾನು ಸೈಜ್ ಇಂದ ಹೇಳ್ತೀನಿ. ಸೈಜ್ ನಮ್ಮ ಹತ್ರ ಸ್ಟಾರ್ಟ್ ಆಗೋದು ಎಸ್ ಇಂದ ಹಿಡಿದು five X L six X L ತನಕ. ಸೊ ಅದರಲ್ಲಿ ನಮ್ಮ ಹತ್ರ ಓನ್ಲಿ ಕುರ್ತೀಸು ಸಿಗುತ್ತೆ, ಕುರ್ತೀಸ್ ಬಾಟಮು ಸಿಗುತ್ತೆ, ಪ್ಲಸ್ kurti ಬಾಟಮ್ ದುಪಟ್ಟ, ಇವು ಮೂರು ತ್ರೀ ಪೀಸ್ ಕೂಡ ಸಿಗುತ್ತೆ. ಸೊ ನೀವು ವೆರೈಟಿ ನೋಡ್ಬೋದು. ನಿಮ್ಮ ಹತ್ರ ನಾನು ಈಗ ವಿಡಿಯೋದಲ್ಲಿ ನಿಮಗೆಲ್ಲ ಕ್ಲಿಯರ್ ಆಗಿ ಬರ್ತಾ ಇರುತ್ತೆ ವೆರೈಟೀಸು. ಈ ವೆರೈಟೀಸ್ ಅಲ್ಲಿ ನಿಮಗೆ ಪ್ಯೂರ್ ಕಾಟನ್ ಅಲ್ಲೂ ಸಿಗುತ್ತೆ, ಶಿಮರ್ ಅಲ್ಲೂ ಸಿಗುತ್ತೆ, ಫ್ಯಾಬ್ರಿಕ್ ಬೇಜಾನ್ ಫ್ಯಾಬ್ರಿಕ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಫಸ್ಟ್ ನಿಮಗೆ kurti ತೋರಿಸಿರೋದು ಇದು ಓನ್ಲಿ ಕುರ್ತಿದು. ಸೊ ಇದರಲ್ಲಿ kurti ಮತ್ತೆ ಬಾಟಮ್. ಸೊ ಪ್ರೈಸ್ ಏನ್ ಸ್ಟಾರ್ಟ್ ಆಗುತ್ತೆ, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪ್ರೈಸ್ ಅನ್ನೋದು ಮೇನ್ ಆನ್ಸರ್ ಕ್ವಶನ್ ಇರುತ್ತೆ. ಸೊ ಆ ಕ್ವಶನ್ಗೂ ನಿಮಗೆ ಆನ್ಸರ್ ಕೊಡ್ತೀನಿ, ಬಟ್ ಅದು ಲಾಸ್ಟಿಗೆ ಸ್ವಲ್ಪ ಸರ್ಪ್ರೈಸ್ ಆಗಿ ಇಟ್ಕೊಳ್ಳೋಣ ನಾವು ಅದನ್ನ, ಯಾಕಂದ್ರೆ ನಾವು ಕೊಡೋ ಪ್ರೈಸ್ ಅಲ್ಲಿ ನಿಮಗೆ ಸೂರತ್ ಅಲ್ಲಿ ಸಿಗೋದು ಬಹಳ ಕಷ್ಟ. ಸೊ ಇದು ನೋಡ್ತಿರೋದು ನೀವು ತ್ರೀ ಪೀಸ್ ಅಲ್ಲಿ. ಸೊ ಇದರಲ್ಲಿ ನಮ್ಮ ಹತ್ರ ಟಾಪ್ ಬಾಟಮ್ ದುಪಟ್ಟ ಸಿಂಪಲ್ ಆಗಿ ಡಿಸೈನ್ ಇದೆ, ಜಾಸ್ತಿ ಏನು ಡಿಸೈನ್ ಮಾಡಿಲ್ಲ, ಸಿಂಪಲ್ ಆಗಿದೆ, ಪ್ಯೂರ್ ಫ್ಯಾಬ್ರಿಕ್ ಅಲ್ಲಿ ಇರುತ್ತೆ. ಇದು ದುಪಟ್ಟ, ಇದು ಬಾಟಮ್. ಸೊ ನಮ್ಮ ಹತ್ರ ಈಗ ಸಿಂಪಲ್ ನೀವು ನೋಡಿದಿರಾ, ಇದರಲ್ಲಿ ಏನಪ್ಪಾ ಅಂದ್ರೆ ಹ್ಯಾಂಡ್ ವರ್ಕ್ ಅಲ್ಲೂ ನಮ್ಮ ಹತ್ರ ಬೇಜಾನ್ ವೆರೈಟೀಸ್ ಇರುತ್ತೆ. ಇದೆ ನೋಡಿ, ಪ್ಯೂರ್ ಹ್ಯಾಂಡ್ ವರ್ಕ್ ಆಗಿರೋದು ಫುಲ್ kurti ನೀವು ನೋಡ್ಬೋದು, ನೆಕ್ ಕೂಡ ನೀವು ನೋಡ್ಬೋದು, ಪ್ಯೂರ್ ಹ್ಯಾಂಡ್ ವರ್ಕ್ ಅಲ್ಲಿ ಆಗಿರೋ ಕುರ್ತೀಸ್ ಇದು. ಲೆಂತ್ ಫುಲ್ ಬರುತ್ತೆ, ಪರ್ಫೆಕ್ಟ್ ಲೆಂತ್ ಬರುತ್ತೆ. ಸೈಜ್ ಅಲ್ಲಿ ಕ್ವಾಲಿಟಿಯಲ್ಲಿ ನಮ್ಮ ಹತ್ರ ಯಾವುದೇ ರೀತಿ ಕಾಂಪ್ರಮೈಸ್ ಇರೋದಿಲ್ಲ. ಮೇನ್ ಹೇಳ ಹೇಳೋ ಕ್ವಶನ್ ಏನಪ್ಪಾ ಅಂದ್ರೆ ನಮ್ಮ ಹತ್ರ ವೆರೈಟೀಸ್ ಅಲ್ಲಿ ಏನು ಕಮ್ಮಿ ಇರೋದಿಲ್ಲ. ಇಲ್ಲಿ ನೋಡಿ, ಬಾಟಮ್ ಅಲ್ಲಿ ನಮ್ಮ ಹತ್ರ ಪಾಕೆಟ್ ಕೂಡ ಬಂದೇ ಬರುತ್ತೆ. ಸೊ ಮೊಬೈಲ್ ಆಯ್ತು, ನಿಮ್ ವಾಲೆಟ್ಸ್ ಆಯ್ತು, ಏನಾದ್ರೂ ಇಟ್ಕೋಬೇಕಂದ್ರೆ ಲೇಡೀಸ್ ಅಲ್ಲಿ ಇದ್ದೇ ಇರುತ್ತೆ. ಸೊ ಎಲ್ರಿಗೂ ಗೊತ್ತು, ಇವತ್ತಿನ ಕಾಲದಲ್ಲಿ ಮೊಬೈಲ್ ಇಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಸೊ ಅದಕ್ಕೋಸ್ಕರ ಪ್ಯಾಂಟ್ ಅಲ್ಲಿ ಪಾಕೆಟ್ ಇರೋದು ಬಹಳ ಮುಖ್ಯ. ಸೊ ನಮ್ಮ ಹತ್ರ ಈ ಟೈಪ್ ಕ್ಯಾಟ್ಲಾಗ್ ಪೀಸ್ ಕೂಡ ಸಿಗುತ್ತೆ. ಇದರಲ್ಲಿ ನಿಮಗೆಲ್ಲ ಪ್ರತಿಯೊಂದು ಡಿಸೈನ್ ಕ್ಯಾಟ್ಲಾಗ್ ಅಲ್ಲಿ ನಾವು ತೋರಿಸ್ಕೊಟ್ಟಿರ್ತೀವಿ. ಸೊ ನೀವು ಆರಾಮಾಗಿ ನೋಡ್ಬೋದು, ಪ್ರತಿಯೊಂದು ಡಿಸೈನ್ ಬೇರೆ ಬೇರೆ ಇರುತ್ತೆ. ಕ್ಯಾಟ್ಲಾಗ್ ಅಲ್ಲಿ ನಿಮಗೆ ಕಲರ್ಸು ಸಿಗುತ್ತೆ. ಸೊ ಈ ಟೈಪ್ ಲಾಸ್ಟ್ ಅಲ್ಲಿ ನಿಮಗೆ ಎಷ್ಟು ಕಲರ್ ಇದೆ, ಎಷ್ಟು ಡಿಸೈನ್ ಇದೆ ಅನ್ನೋದು ತೋರಿಸ್ತಿರ್ತೀವಿ. ಇದ್ರಲ್ಲಿ ನೋಡಿ, ಈ ಈ ಫ್ಯಾನ್ಸಿಯಲ್ಲಿ ಇದು ಪ್ಯೂರ್ ಎಂಬ್ರಾಯ್ಡ್ರಿ ವರ್ಕ್ ಆಗಿರೋದು, ಪ್ಲಸ್ ಇದರಲ್ಲಿ ಈ ವರ್ಕ್ ನಾವು ಹೇಳ್ತಿರೋದು, ಇದೇನ್ ನಿಮಗೆ ಥ್ರೆಡ್ ಕಾಣಿಸ್ತಾ ಇದೆಯಲ್ಲ, ಈ ಥ್ರೆಡ್ ಏನಪ್ಪಾ ಅಂದ್ರೆ ಕೋಡಿಂಗ್ ಅಂತ ಹೇಳ್ತೀವಿ ನಾವು. ಸೊ ಈ ಕೋಡಿಂಗ್ ವರ್ಕ್ ಅಲ್ಲಿ ಕ್ಲೀನ್ ಆಗಿ ಪೀಸ್ ನೋಡಿ. ಸೊ ನಮ್ಮ ಹತ್ರ ವೆರೈಟೀಸ್ ಅಲ್ಲಿ ಯಾವ್ದು ಕಮ್ಮಿ ಇರೋದಿಲ್ಲ. ನಿಮಗೆ ಯಾವ ಟೈಪ್ ಬೇಕೋ ವೆರೈಟೀಸ್ ಆ ಟೈಪ್ ಸಿಗುತ್ತೆ. ಇದು ಪ್ಯೂರ್ ಡಿಜಿಟಲ್ ಅಲ್ಲಿ ಪ್ಯೂರ್ ಡಿಜಿಟಲ್ ದುಪಟ್ಟ ಕೂಡ ಸಿಗುತ್ತೆ, ಬಾಟಮ್ ಕೂಡ ಸಿಗುತ್ತೆ. ಸೊ ನಮ್ಮ ಹತ್ರ ಹೇಳೋದೇನಪ್ಪಾ ಅಂದ್ರೆ ನಿಮಗೆ ವೆರೈಟೀಸ್ ನೀವು ಕೇಳೋರಾಗಿರ್ಬೇಕು, ಸರ್ ನಮಗೆ ಈ ಟೈಪ್ ವೆರೈಟೀಸ್ ಬೇಕು ಅಂತ. ನೋಡಿ, ಇದರಲ್ಲಿ ಹ್ಯಾಂಡ್ ವರ್ಕ್ ಅಲ್ಲೂ ಸಿಗುತ್ತೆ, ಈ ಟೈಪ್ ನಮ್ಮ ಹತ್ರ ಎಂಬ್ರಾಯ್ಡ್ರಿ ವರ್ಕ್ ಅಲ್ಲಿ ಕೂಡ ಸಿಗುತ್ತೆ. ಸೊ ಇಲ್ಲಿ ನೋಡಿ ಎಷ್ಟು ಕ್ಲೀನ್ ಆಗಿದೆ ವರ್ಕ್. ಸೊ ಎಂಬ್ರಾಯ್ಡ್ರಿ ವರ್ಕ್ ಅಲ್ಲೂ ಸಿಗುತ್ತೆ, ಹ್ಯಾಂಡ್ ವರ್ಕ್ ಅಲ್ಲಿ ಸಿಗುತ್ತೆ. ನೀವು ಬೇಜಾನ್ ಫ್ಯಾಬ್ರಿಕ್ ಬೇಜಾನ್ ಫ್ಯಾಬ್ರಿಕ್ ಸಿಗುತ್ತೆ. ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು ನಮ್ಮ ಹತ್ರ stocks, stock any time available ಆಗಿರುತ್ತೆ. ಎವ್ರಿ ವೀಕ್ ಟೆನ್ ಡೇಸ್ ಅಲ್ಲಿ ನಮ್ಮ ಹತ್ರ ಸ್ಟಾಕ್ ಚೇಂಜ್ ಆಗ್ತಾ ಇರುತ್ತೆ. ನೀವು ಒಂದ್ಸಲ ನೋಡಿರೋ ಸ್ಟಾಕ್ ಇನ್ನೊಂದ್ಸಲ ನೀವು ಮತ್ತೆ ನೋಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇರುತ್ತೆ ಕೆಲವೊಂದು ಟೈಮು. ಬಟ್ ನಾನು ಹೇಳ್ತೀನಿ, ನೈಂಟಿ ಪರ್ಸೆಂಟ್ ನಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ನೈಂಟಿ ಪರ್ಸೆಂಟ್ ನಮ್ಮ ಹತ್ರ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಇದ್ರಲ್ಲಿ ನೋಡಿ, ಈ ಟೈಪ್ ಸಿಂಪಲ್ ಅಲ್ಲಿ ಬೇಕಂದ್ರೆ ಸಿಂಪಲ್ ಅಲ್ಲಿ ಕೂಡ ಸಿಗುತ್ತೆ. ನೀವು ಫ್ಯಾನ್ಸಿ ಫ್ಯಾನ್ಸಿ ಬೇಕಂದ್ರೂ ಸಿಗುತ್ತೆ. ಗೌನ್ ಬೇಕು, ಸಿಂಗಲ್ ಗೌನ್ ಬೇಕಂದ್ರು ನಮ್ಮ ಹತ್ರ ಗೌನು ಅವೈಲೇಬಲ್ ಇದೆ. ಕಾರ್ಡ್ ಸೆಟ್ಸ್ ಅಲ್ಲೂ ಅವೈಲೇಬಲ್ ಇರುತ್ತೆ. ನಮ್ಮ ಹತ್ರ ವೆರೈಟೀಸ್ ಸಿಗೋ ಅಂತ ನಿಮಗೆ ಬಹಳ ಕಷ್ಟ. ಯಾಕಂದ್ರೆ ಸೂರತ್ ಅಲ್ಲಿ ನಾವು ಅಜ್ಮೇರಾ ಫ್ಯಾಷನ್ ಅನ್ನೋದೇನಿದೆ ಅಲ್ಲ, ಅದೊಂದು ದೊಡ್ಡ ಹಬ್ ಇದ್ದಂಗೆ. ಅಂದ್ರೆ ಹಬ್ ಏನಪ್ಪಾ ಅಂದ್ರೆ ದೊಡ್ಡ ಮ್ಯಾನುಫ್ಯಾಕ್ಚರರ್ ನಾವು. ಸೊ ನಮ್ಮ ಹತ್ರ ನಿಮಗೆ ವೆರೈಟೀಸ್ ಬೇಜಾನಾಗಿ ಸಿಗುತ್ತೆ. ಈಗ ಮೇನ್ ಇಂಪಾರ್ಟೆಂಟ್ ಕ್ವಶನ್, ಪ್ರೈಸ್ ಕುರ್ತಿದ್ರಲ್ಲಿ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಬರೇ ಎಪ್ಪತ್ತೊಂಬತ್ತು ರೂಪಾಯಿ, ಸೆವೆಂಟಿ ನೈನ್ ರುಪೀಸ್ ಇಂದ ನಮ್ಮ ಹತ್ರ kurti ಸ್ಟಾರ್ಟ್ ಆಗುತ್ತೆ. ಬಟ್ ವೇಟ್ ಏನಕ್ಕೆ ಮಾಡ್ತಾ ಇದೀರಾ, ಬನ್ನಿ ಒಂದ್ಸಲ ವಿಸಿಟ್ ಮಾಡಿ. ನಿಮಗೆ ಕೆಳಗಡೆ ಸ್ಕ್ರೀನ್ ಅಲ್ಲಿ ನಂಬರ್ ಸಿಗ್ತಾ ನೋಡ್ತಾ ಇರ್ಬೋದು ನೀವು. ಆ ನಂಬರಿಗೆ ನೀವು ಯಾವಾಗಾದ್ರೂ ವಿಡಿಯೋ ಕಾಲ್ ಮಾಡ್ಬೋದು, ನಾರ್ಮಲ್ ಕಾಲ್ ಮಾಡ್ಬೋದು. ನಾರ್ಮಲ್ ಕಾಲ್ ಮಾಡಿ ನೀವು ಪಿ ಡಿ ಎಫ್ ತರ್ಸ್ಕೋಬಹುದು. ನಿಮ್ಗೆ ಯಾವ ಡಿಸೈನ್ ಬೇಕೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಬೋದು. ವಿಡಿಯೋ ಕಾಲ್ ಅಲ್ಲೂ ನೀವು ಸೆಲೆಕ್ಟ್ ಮಾಡ್ಬೋದು. ಪ್ಲಸ್ ಸೂರತ್ ಅಲ್ಲಿ ನೀವು ಬಂದ್ರೆ ರೈಲ್ವೆ ಸ್ಟೇಷನ್ ಆಯ್ತು, ಏರ್ಪೋರ್ಟ್ ಆಯ್ತು, ನೀವು ಎಲ್ಲೇ ಬಂದ್ರು ಕೂಡ ನಮ್ಮ ಹತ್ರ ಪಿಕಪ್ ಅಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇರುತ್ತೆ. ನೀವು ಯಾವಾಗಾದ್ರೂ ಬರ್ಬೋದು. ಬಟ್ ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ, ಈ ವಿಡಿಯೋದಲ್ಲೂ ಅದನ್ನೇ ಹೇಳ್ತಾ ಇದ್ದೀನಿ. ಒಂದ್ಸಲ ನೀವು ವಿಸಿಟ್ ಮಾಡಿ, ಯಾರು ಮಾತ್ ಯಾರ್ದೋ ಮಾತ್ ಕೇಳಿ ಸುಮ್ನೆ ನಂಬಕ್ ಹೋಗ್ಬೇಡಿ. ಒಂದ್ಸಲ ನೀವು ಬಂದ್ರೆ ನಿಮಗೆ ಆಟೋಮೆಟಿಕಲಿ ಗೊತ್ತಾಗುತ್ತೆ ಯಾವ ರೀತಿ ನಮ್ಮ ಹತ್ರ ವೆರೈಟಿ ಇದೆ, ಏನ್ ನಾವು ಕೊಡ್ತಾ ಇದೀವಿ, ಯಾವ ರೀತಿ ನಮ್ಮ ಪ್ರೈಸಿಂಗ್ ಇದೆ, ನಾವು ನಿಮಗೆ ಎಷ್ಟು ಸರ್ವಿಸ್ ಕೊಡ್ತೀವಿ. ಪ್ಲಸ್ ಏನಪ್ಪಾ ಅಂದ್ರೆ ಮೇನ್ ಬಟ್ಟಿ ಮಾರೋದೇನ್ ದೊಡ್ಡದಲ್ಲ, ನಿಮಗೆ ಸರ್ವಿಸ್ ಯಾವ ಟಿ ಯಾವ ರೀತಿ ಸಿಗ್ಬೇಕಲ್ಲ ಆ ಸರ್ವಿಸ್ ಮೇನ್ ಇಂಪಾರ್ಟೆಂಟು. ಸೊ ನಮ್ಮ ಹತ್ರ ಸರ್ವಿಸ್ ಕೂಡ ನಿಮಗೆ ಸೂಪರ್ ಆಗಿ ಸಿಗುತ್ತೆ, ಅಷ್ಟು ಗ್ಯಾರಂಟಿ ಮಾತ್ರ ನಾವು ಕೊಡ್ತೀವಿ. ಸೊ ಈ ವಿಡಿಯೋನ ನೀವು ಬಹಳಷ್ಟು ಬಹಳ ಶೇರ್ ಮಾಡಿ, ನೀವು ಪ್ರತಿಯೊಂದು ನಿಮ್ ಫ್ರೆಂಡ್ಸಿಗೆಲ್ಲ ಕಳ್ಸ್ಕೊಡಿ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಸ್ಕ್ರೀನ್ ಅಲ್ಲಿ ನಂಬರ್ ಬರ್ತಾ ಇರುತ್ತೆ, ಆ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಯಾವಾಗಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಸರ್ವಿಸ್ ಮಾತ್ರ ಪರ್ಫೆಕ್ಟ್ ಸಿಗುತ್ತೆ. ನಮಸ್ಕಾರ.